ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗೀತಾ ಜಗದೀಶ್ ಮಾತಾಡ್ತಿರೋದು ರಾಘವ್ ಫ್ಯಾಷನ್ ಬ್ಲೌಸ್ಗಳಿಂದ. Today I am show you pink blouses. ತುಂಬ ಜನ ಪಿಂಕ್ ಲವರ್ಸ್ ಇರ್ತಾರೆ. ಪಿಂಕ್ ಸ್ಯಾರಿ ಬ್ಲೌಸಸ್ಸನ್ನು ನಾನು ಶೋ ಮಾಡ್ತಾಯಿದ್ದೀನಿ. ಡಿಸೈನರ್ ಇರ್ಬೋದು, ಕಾಟನಲ್ಲಿ, ಸ್ಲೀವ್ ಡಿಸೈನಲ್ಲಿ, ತುಂಬ ಥರದ ಸ್ಲೀವ್ ಡಿಫ್ರೆಂಟ್ ಆಗಿರುವಂಥದ್ದು, ಬ ಕ್ಲಾತಲ್ಲೇ ಡಿಫ್ರೆಂಟ್ ಆಗಿರುವಂಥ ಪಿಂಕ್ ಬ್ಲೌಸಸ್ಸು ತುಂಬ ಕಲೆಕ್ಷನಲ್ಲಿದೆ. ನಾನು ಸ್ವಲ್ಪ ಕಲೆಕ್ಷನ್ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೀನಿ. ನಾನು ನೋಡ್ಬೋದು, ಇದು ಫ್ಯಾನ್ಸಿ ಡೈಲಿ ವೇರ್ ಸ್ಯಾರಿ, ಚಿನೋನ್ ಸಿಲ್ಕಲ್ಲಿ ಬಂದಿರುವಂಥದ್ದು. ಅದಕ್ಕೆ ನಾನು ಪಿಂಕ್ ಬ್ಲೌಸನ್ನು ವೇರ್ ಮಾಡೀನಿ. ಇದು ಬೋಟ್ ನೆಕ್, ಹಿಂದೆ ಡೀಪ್, ಬ್ಯಾಕ್ ಹುಕ್ ಬರುತ್ತೆ, ಮುಂದೆ ತ್ರೀ ಫೋರ್ ಸ್ಲೀವು. ಈ ಥರ ನಿಮಗೆ ಡಿಸೈನರ್ ಬ್ಲೌಸಸ್ ತುಂಬ ಚೆನ್ನಾಗಿರುತ್ತೆ. ಫಿಟ್ಟಿಂಗು, ಸ್ಟಿಚಿಂಗ್ ಎಲ್ಲನೂ ತುಂಬ ನೀಟಾಗಿ ಮಾಡಿರ್ತಾರೆ. ಯಾರಿಗೆ ಯಾವ್ದು ಬೇಕೋ ಬೇಗ ಸ್ಕ್ರೀನ್ಶಾಟ್ ತೆಗೆದು ಸೆಲೆಕ್ಟ್ ಮಾಡ್ಕೊಳ್ಳೋ ಅಂತ ಹೇಳಿ ಇಷ್ಟಪಡ್ತೀನಿ. ತುಂಬ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಯಾರು ಬೇಕಾದ್ರೂ ಬುಕ್ ಮಾಡ್ಕೋಬೋದು. ಯಾವುದೇ ಬ್ಲೌಸ್ ತೊಗೊಂಡ್ರು ನೀವು ಓನ್ಲಿ ಫೈವ್ ಫಿಫ್ಟಿ. ನೀವು ನೋಡ್ಬೋದು, ಡಿಸ್ ಬ್ಲೌಸನ್ನು ಡಿಸೈನ್ ಸ್ಟಿಚ್ ಮಾಡಿಸ್ಬೇಕಂದ್ರೆ, ಸ್ವಲ್ಪ ಡಿಸೈನ್ ಸ್ಟಿಚ್ ಮಾಡ್ಬೇಕಂದ್ರೇ ಫೈವ್ ಹಂಡ್ರೆಡ್, ಏಯ್ಟ್ ಹಂಡ್ರೆಡ್ ತೊಗೊತಾರೆ. ಅಂಥದ್ರಲ್ಲಿ with stitching cost, with blouse ಎಲ್ಲ ಸೇರಿ ಫೈವ್ ಫಿಫ್ಟಿ ಪ್ಲಸ್ ಶಿಪ್ಪಿಂಗಿಗೆ ನಾನು ಕೊಡ್ತಾಯಿದ್ದೀನಿ. ಇದರಲ್ಲಿ ಯಾವುದೇ ಬ್ಲೌಸ್ ತೊಗೊಂಡ್ರು ನಿಮಗೆ ಫೈವ್ ಫಿಫ್ಟಿ. ಬೇಗ ಬುಕ್ ಮಾಡ್ಕೊತ ಇಷ್ಟಪಡ್ತೀನಿ. ಓಕೆ, ಕಲೆಕ್ಷನ್ ನೋಡ್ತಾ ಬರೋಣ. ಫಸ್ಟ್ ಒನ್ is ಡಿಸೈನರಲ್ಲಿ ಕಾಂಬೋದಲ್ಲಿ ಬರುತ್ತೆ. ಇದು ತುಂಬ ಉದ್ದ ತೋಳು ಉಡೋರಿಗೆ ಈ ಥರ ಬ್ಲೌಸಸ್ಸು ತುಂಬ ಚೆನ್ನಾಗಿ ಇದಾಗುತ್ತೆ. ಕಾಟನ್ ಸ್ಯಾರಿ ಉಡ್ತಾರಲ್ಲ ಅವ್ರು, ಅಂಥವ್ರಿಗೆ ತುಂಬ ಚೆನ್ನಾಗಾಗುತ್ತೆ. ನೋಡ್ಬೋದು, ಲೈಟ್ ಗಣೇಶ ಪಿಂಕ್ ಅಂತಾರಲ್ಲ, ಅದರಲ್ಲಿ ಲೈನಿಂಗ್ ಇರುತ್ತೆ with stitching, double tassel, triple tassel ಬಂದಿದೆ. ಆ ರೀತಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಬೇಗ ಬೇಗ ತೋರಿಸ್ತೀನಿ, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ. ಇದು ನೋಡ್ಬೋದು, ಈ ಥರನೂ ನಿಮಗೆ ಬ್ಲೌಸಸ್ ಸಿಗುತ್ತೆ ಬನಾರಸಲ್ಲಿ, ತುಂಬ ಚೆನ್ನಾಗಿರೋ ಕ್ವಾಲಿಟಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಬನಾರಸಲ್ಲೇ ಚೆಕ್ಸ್ ಡಿಸೈನ್. ಈ ಥರ ಚಲೋ ಕ್ವಾಲಿಟಿ ಬನಾರಸ್ ಬ್ಲೌಸ್ಗಳು ಸಹಿತ ಪಿಂಕಲ್ಲಿ, ಯಾಕಂದ್ರೆ ತುಂಬ ಟ್ರೆಂಡ್ ಇರುತ್ತೆ. ಪಿಂಕ್ ಅಂದರೆ ಎಲ್ಲ ಸ್ಯಾರಿಗಳು ಮ್ಯಾಚ್ ಆಗುತ್ತೆ. ಅನದರ್ ಒಂದು ಪಿಂಕ್ ಟಿಕ್ಲಿ ಬರುತ್ತೆ, ಹಿಂದೆ ಹೈ ನೆಕ್ ಬರುತ್ತೆ, ಮುಂದೆ ಡೀಪ್ ನೆಕ್ ಬರುತ್ತೆ, ಪಫ್ ಸ್ಲೀವ್. ಇದನ್ನು ತುಂಬ ಚೆನ್ನಾಗಿದೆ. ಒಂದು ಸಲ ನಿಮ್ಗೆ ವೇರ್ ಮಾಡಿ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ ವೇರ್ ಮಾಡಿದ್ರೆ. ತುಂಬ ಡಿಫ್ರೆಂಟ್ ಆಗಿರುವಂಥ ಬ್ಲೌಸಸ್ಸು ನಮ್ಮ ಶಾಪಲ್ಲಿ ಅವೈಲಬಲ್ ಇದೆ. ರಾಘವ್ ಫ್ಯಾಷನ್ ಬ್ಲೌಸ್ ರೋಡಲ್ಲಿ ನೋಡ್ಬೋದು, ಈ ಥರ ಇದೆ, ಪಫ್ ಸ್ಲೀವ್ ಬರುತ್ತೆ. ನೆಕ್ಸ್ಟ್ ಒನ್ is ಇದು ಲೆಹಂಗಾಗಳಿಗೆ. ಆಲ್ರೆಡಿ ಬ್ಲೌಸಸ್ಸು ಆಲ್ರೆಡಿ ಬ್ಲೌಸಸ್ಸು ಹೋಗಿರ್ತವೆ ಒಂಥರಿಗೆ. ಈ ಥರ ಲೆಹಂಗಾದಲ್ಲಿ ಬ್ಲೌಸಸ್ ಸಿಗುತ್ತೆ. ಸ್ಲೀವ್ಲೆಸ್ ಇರುತ್ತೆ, ಈ ಥರ ಫೆದರಲ್ಲೇ ಸ್ಲೀವ್ ಬಂದಿರುತ್ತೆ, ಬಟರ್ಫ್ಲೈ ಡಿಸೈನ್. ಲೆಹಂಗಾಗಳಿಗೆ ಕ್ರಾಪ್ ಟಾಪ್ ಥರ ಯೂಸ್ ಮಾಡ್ಬೋದು ನೀವು, ಸ್ಯಾರಿಗಳಿಗೆ ಸಹಿತ ಯೂಸ್ ಮಾಡ್ಬೋದು. ಕಾಲೇಜ್ ಗೋಯಿಂಗ್ ಗರ್ಲ್ಸಿಗೆ ತುಂಬ ಚೆನ್ನಾಗಿರುತ್ತೆ ಈ ಥರ ಬ್ಲೌಸಸ್ಸು. ಹಿಂದೆ ಡೀಪ್ ನೆಕ್ ಇರುತ್ತೆ, ಪಾಟ್ ನೆಕ್ ನೋಡ್ಬೋದು, ಫುಲ್ಲು ಫ್ಲೇರ್ಸ್ ಬರುತ್ತೆ. ಈ ಥರ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಬ್ಲೌಸ್ಗಳು ರಾಘವ್ ಫ್ಯಾಷನ್ ಬ್ಲೌಸ್ಗಳಲ್ಲಿ ಅವೈಲಬಲ್ ಇದೆ. ಇದನ್ನು ಅಷ್ಟೇ, pink sweetheart neck, front ಬ್ಯಾಕ್ ಬರುತ್ತೆ ಮತ್ತು ಟ್ಯಾಸಲ್ ಬರುತ್ತೆ ನೋಡ್ಬೋದು. ನೆಟ್ಟಲ್ಲಿ ಸ್ಲೀವ್ ನೆಟ್ ಹಾಕಿ ಸ್ಲೀವ್ಗೆ three four sleeve net design ಮಾಡಿ ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ನಿಮಗೆ. Next one dark pink. ಇದರಲ್ಲಿ ತುಂಬ ಕಲರ್ಸ್ ಇದ್ವು ಅವೈಲಬಲ್, ಇವಾಗ ಸೋಲ್ಡ್ ಔಟ್ ಆಗಿದೆ. ಪಿಂಕು ಗೋಲ್ಡ್ ಒಂದಿರ್ಬೋದು. ಬ್ಯಾಕ್ ಈ ಥರ ಬರುತ್ತೆ, ರೌಂಡ್ ಶೇಪ್ ಬರುತ್ತೆ ಫ್ರಂಟ್ ಹುಕ್ಕೇನೆ. ಬ್ಯಾಕಲ್ಲಿ ರೌಂಡಿಗೆ ಈ ಥರ ಮಿರರ್ ವರ್ಕ್ ಮಾಡಿದ್ದಾರೆ. ಇದು ಮಲ್ಟಿ ಕಲರಾಗಿ ನೀವು ಯೂಸ್ ಮಾಡ್ಬೋದು. ಡಿಸೈನರ್ ಸ್ಯಾರಿಗಳು ಈ ಥರ ಫ್ರಂಟ್ ಮಿರರ್ ವರ್ಕ್ ಬಂದಿದೆ ನೋಡ್ಬೋದು. ನಿಮಗೆ ಯಾವ್ದು ಬೇಕೋ ಆ ಬ್ಲೌಸನ್ನು ನೋಡ್ಬೋದು. ಈ ಬ್ಲೌಸ್ ಕಾಸ್ಟ್ ಬಂದುಬಿಟ್ಟು ಸೆವೆನ್ ಫಿಫ್ಟಿ. ಡಿಸೈನರ್ ಆದರೆ ಕಾಸ್ಟ್ಲಿ ಆಗುತ್ತೆ. ಇದು another one is pure cotton. Pure cotton multi ಕಲರಲ್ಲಿದೆ ನೋಡ್ಬೋದು. ಪೇಂಟ್ ಬಂದಿದೆ. ಸ್ಲೀವ್ ಈ ಥರ ಇದೆ, ವಿ ಶೇಪ ಸ್ಲೀವ್ ಬಂದಿದೆ, ಟೆಸಲ್ ಬಂದಿದೆ ಸ್ಲೀವಿಗೆ. ಈ ಥರ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಬ್ಲೌಸ್ಗಳು. ಇದು ಕಾಟನ್. ಓಕೆ, ಅನದರ್ ಒಂದು ಇದನ್ನು ಅಷ್ಟೇ ಕಾಟನ್ ಸೀರೆಗಳಿಗೆ ಡೈಲಿ ವೇರಿಗೆ ಉಟ್ಕೊಳ್ಳೋದಕ್ಕೆ ಬರುತ್ತೆ. ಇದನ್ನು ಅಷ್ಟೇ ಫೈವ್ ಫಿಫ್ಟಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಎಲ್ಲವಕ್ಕೂ ವಿತ್ ಲೈನಿಂಗ್ ಇರುತ್ತೆ, ವಿತ್ ಕಫ್ ಇರುತ್ತೆ. ಕಫ್ ಬೇಡ ಅಂದರೆ ನೀವು ರಿಮೂವ್ ಮಾಡ್ಕೋಬೋದು. ಓಕೆ, ಸ್ಮಾಲ್ ಡೀಪ್ ಇರುತ್ತೆ, ತುಂಬ ಡೀಪ್ ಇರೋಲ್ಲ. ಅನ್ನೋದರ ಒಂದು ಕಲಂಕಾರಿಯಲ್ಲಿ ಇವಾಗ ಪ್ಲೈನ್ ಸ್ಯಾರಿಗಳಿಗೆ ಕಲಂಕಾರಿ ಉಡ್ತಾರಲ್ವ, ಆ ರೀತಿ ಕಲಂಕಾರಿಯಲ್ಲಿ ಪಿಂಕ್. ಯಾವ್ದು ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಒಂದು ಫ್ಯಾನ್ಸಿ ವಿ ನೆಕ್ ಬರುತ್ತೆ. ಇದನ್ನು ಅಷ್ಟೇ ಫ್ಯಾನ್ಸಿ. ಇವಾಗೆಲ್ಲ ಪ್ಲೈನ್ ಸ್ಯಾರಿಗಳು ತೊಗೊತಿದ್ದಾರಲ್ಲ, ವಿಸ್ಕೋಸು ಅಥವಾ ಈ ಥರ ಸ್ಯಾರಿಗಳಿಗೆ ಅಥವಾ ಸ್ಪೇಸ್ ಸಿಲ್ಕು, ಟಿಶ್ಯೂ ಎಲ್ಲ ಸ್ಯಾರಿಗಳಿಗೆ ಸಹಿತ ಈ ಥರ ಫ್ಯಾನ್ಸಿ ಬ್ಲೌಸ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ. ನೈಟ್ ವೇರ್ ಫಂಕ್ಷನ್ಗಳಿಗೆ ಲೈನಿಂಗ್ ಕೈಗೆ ಇರೋದಿಲ್ಲ, ಹ್ಯಾಂಡ್ಸಿ ಲೈನಿಂಗ್ ಬರೋಲ್ಲ, ಒಳಗೆ ಲೈನಿಂಗು ಸ್ಟಿಚಿಂಗೆಲ್ಲ ತುಂಬ ಚೆನ್ನಾಗಿದೆ. ವಿ ನೆಕ್ ಬರುತ್ತೆ with tassel with cuff. Cuff ಬೇಡ ಅಂದರೆ ರಿಮೂವ್ ಮಾಡ್ಕೊಳ್ಳಿ. ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ನಾನು ನಿಮ್ಮ ಪ್ರೈಸನ್ನು ಮೆನ್ಷನ್ ಮಾಡ್ತೀನಿ. ಇದಂತೂ ತುಂಬ ಸೇಲ್ ಆಗಿರೋಂಥ ಬ್ಲೌಸ್ಗಳು, ತೆಳ್ಳಗಿರೋರಿಗೆ ಸಹಿತ ಚೆನ್ನಾಗಾಗುತ್ತೆ. ಸೈಡ್ ಸ್ಟ್ರೆಚ್ ಬರುತ್ತೆ. ಇದು ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸಿರೋ ಬ್ಲೌಸಸ್ ಸೈಡ್ ಸ್ಟ್ರೆಚ್ ಬರುತ್ತೆ ನಿಮಗೆ. ಹೈ ನೆಕ್, ಕಾಲರ್ ನೆಕ್ ಬರುತ್ತೆ. ಈ ಥರ ಕಾಲರ್ ನೆಕ್ ಉಡಬೇಕು ಅನ್ನೋರಿಗೆ ಹಿಂದೆಗಡೆ ಡ್ರಾಪ್ ಶೇಪ್ ಬರುತ್ತೆ, ಸೈಡಲ್ಲಿ ಸ್ಟ್ರೆಚಬಲ್ ಆಗುತ್ತೆ ನಿಮಗೆ. ಫ್ರಂಟ್ ಹುಕ್ಕೇನೆ ಇದೆ ನೋಡ್ಬೋದು. ಇದು ಆಫೀಸ್ ವೇರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೈಡ್ ಸ್ಟ್ರೆಚಬಲ್ ಇರೋದ್ರಿಂದ ನಿಮಗೆ ಫಿಟ್ಟಿಂಗ್ ಪ್ರಾಬ್ಲಮ್ ಬರೋದಿಲ್ಲ. ತೆಳ್ಳಗಿರೋರು ದಪ್ಪ ಇರೋರು ಎಲ್ಲರಿಗೂ ಅಡ್ಜಸ್ಟೇಬಲ್ ಆಗುತ್ತೆ. ತುಂಬ ಕಲರ್ಸಲ್ಲಿ ಅವೈಲೇಬಲ್. ನಾನು ತುಂಬ ಸೇಲ್ ಮಾಡಿರೋಂಥ ಬ್ಲೌಸ್ ಇದು. ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಇದು ರಾ ಸಿಲ್ಕಲ್ಲಿ ಬಂದಿರೋದ್ರಿಂದ ರೇಷ್ಮೆ ಸ್ಯಾರಿಗಳಿಗೂ ಸಹಿತ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಒನ್, ಇದು ಅಷ್ಟೇ ಟ್ರೆಂಡ್ ಇರುವಂಥ ಕಲಂಕಾರಿ ಬ್ಲೌಸು, ಹೈನೆಕ್ ನೋಡ್ಬೋದು.
ಪ್ರಿಂಟ್ ಇದು ಎಂಬ್ರಾಯ್ಡ್ರಲ್ಲ, ಮತ್ತು ಪ್ರಿಂಟಲ್ಲಿರುವಂಥದ್ದು. ಇದೂ ಅಷ್ಟೇ ಫೈವ್ ಫಿಫ್ಟಿ. ತುಂಬ ಚೆನ್ನಾಗಿದೆ. ಹೈ ನೆಕ್, ಮುಂದೂ ವಿ ನೆಕ್, ಸಾರಿ you. ತುಂಬ ಬ್ಲೌಸಸ್ ಅವೈಲಬಲ್ ಇದೆ ನಮ್ಮ ಶಾಪಲ್ಲಿ. ಡೈಲಿ ಆದಷ್ಟು ನಾನು ಶೋ ಮಾ ಟೈಮ್ ಇದ್ದಾಗ ವಿಡಿಯೋ ಮಾಡ್ತೀನಿ. ಇದು ನಾನು ಇವತ್ತು ವೇರ್ ಮಾಡಿರೋವಂಥ ಬ್ಲೌಸು ಹಕೋಬ ಬ್ಲೌಸಲ್ಲಿ ಬಂದಿರುತ್ತೆ. ನೋಡ್ಬೋದು ಯಾವ ಥರ ಇದೆ ಅಂತ. ಇದು ಫುಲ್ ಸ್ಲೀವ್ ಬರುತ್ತೆ, three four sleeve, full sleeve ಬರುತ್ತೆ. ಡೀಪ್ ಇವಾಗೆಲ್ಲ ಟ್ರೆಂಡ್ ಆಗಿದೆ ಅಲ್ವಾ ಫುಲ್ ಸ್ಲೀವು, ಫುಲ್ ಸ್ಲೀವ್ ಬರುತ್ತೆ. ಮುಂದೆ ಬೋಟ್ ನೆಕ್ ನಾನು ಏನು ವೇರ್ ಮಾಡಿನ ಅದೇ. ಇದು ತ್ರೀ ಫೋರ್ತ್ ಇದೆ, ಇದು ಫುಲ್ ಸ್ಲೀವ್ ಬರುತ್ತೆ. ಪಿಂಕ್ ಅನದರ್ ಒನ್ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಮ್ಮ ಶಾಪಲ್ಲಿ ಬೇಗ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಅಂದರೆ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್ ಕೊಡ್ತೀನಿ. ಇದು ಪಿಂಕ್ ಬ್ಲೌಸ್, ಡಾರ್ಕ್ ಪಿಂಕಿಗೆ ವಿತ್ ಎಂಬ್ರಾಯ್ಡ್ರಿ ಡಿಸೈನರ್ ಬ್ಲೌಸ್ ಇದು. ಇದೆಲ್ಲ ಡಿಸೈನು ಎಂಬ್ರಾಯ್ಡ್ರಿ ಕ್ಲಾತಲ್ಲಿ ಸ್ಟಿಚ್ ಮಾಡಿಸಿರೋದು. ಮಲ್ಟಿ ಕಲರಾಗಿ ನೀವು ಯೂಸ್ ಮಾಡ್ಬೋದು. ಹಾಫ್ ಸ್ಲೀವ್ ಇದು ಶಿಫಾನಲ್ಲಿ ಬರುತ್ತೆ. ಇದು ತ್ರೀ ಫೋರ್ ಸ್ಲೀವ್ ಬರುತ್ತೆ. ತುಂಬ ಮೆತ್ತಗಿರುತ್ತೆ. ಎಲ್ಲ ಥರ ಸ್ಯಾರಿಗಳಿಗೆ ನೀವು ಯೂಸ್ ಮಾಡ್ಬೋದು. ಪಿಂಕ್ ಅನದರ್ ಒನ್ ಹಕೋಬಾದಲ್ಲಿ ಪಫ್ ಸ್ಲೀವಲ್ಲಿ ತುಂಬ ಟ್ರೆಂಡ್ ಇರುವಂಥದ್ದು ನೋಡ್ಬೋದು. ಇದರಲ್ಲಿ ವೈಟ್ ಕಲರ್ಸ್ ಅವೈಲಬಲ್ ಇದ್ದು. ಇದು ಬ್ಯಾಕ್ ನೆಕ್ ಬರುತ್ತೆ, ಮುಂದೆ ಡೀಪ್ ನೆಕ್ ಬರುತ್ತೆ. ತುಂಬ tassel with Hakoba puff sleeve. ಯಾರಿಗೆಲ್ಲ ಈ ಥರ ಪಫ್ ಸ್ಲೀವ್ ಇಷ್ಟ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಲ್ ಪಿಂಕ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಆರ್ಗೆನ್ಜಾದಲ್ಲಿ pink, light pink with puff sleeve, fancy ಕ್ಲಾತಲ್ಲಿ ಮೆಟೀರಿಯಲಲ್ಲಿ pink, cotton material ಇದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಲೈಟ್ ಪಿಂಕ್, ಗಣೇಶ ಪಿಂಕಲ್ಲಿ ಬರುತ್ತೆ. Another one is sleeve different, ಇದೇ ಕ್ಲಾತ್ ಡಿಫ್ರೆಂಟ್ ಸ್ಲೀವಲ್ಲಿ ಸ್ಟಿಚ್ ಮಾಡಿಸಿರೋಂಥದ್ದು. ಅಂಥದ್ದು ಯಾರಿಗೆ ಯಾವ್ದು ಬೇಕೋ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much. ಬ್ಲೌಸಸ್ಸನ್ನು screenshot ತೆಗೆದು ನನಗೆ ವಾಟ್ಸಪ್ ಕಳಿಸಿ, ನಾನು ನಿಮಗೆ ಪ್ರೈಸನ್ನು ಹೇಳ್ತೀನಿ. ಅದೇ ರೀತಿ ಇನ್ನು ಏನೇ ಎನ್ಕ್ವೈರೀಸ್ ನನ್ನ ನಂಬರಿಗೆ ಮೆಸೇಜ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much.